ಎಲ್ಲರಿಗೂ ನಮಸ್ಕಾರ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹ ಪೂಜ್ಯರಾದ ಶ್ರೀಯುತ ಗೋರು ಚನ್ನಬಸಪ್ಪನವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಹಾಲಿ ಅಧ್ಯಕ್ಷರಾಗಿರುವಂತಹ ನಾಡೋಜ ಮಹೇಶ್ ಜೋಶಿಯವರೇ, ಇಂದಿನ ಗೋಷ್ಠಿಯ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಅಕ್ಕ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಆತ್ಮೀಯರಾದಂತಹ ಶ್ರೀಯುತ ಅಮರನಾಥ್ ಗೌಡ ಅವರವರೇ, ಹಾಗೂ ಜಗತ್ತಿನ ವಿವಿಧ ಮೂಲೆಗಳಿಂದ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ವಿದೇಶಿ ಕನ್ನಡದ ಬಂಧು ಮಿತ್ರರೇ, ಹಾಗೂ ಸಭಾಂಗಣದಲ್ಲಿ ಈ ಗೋಷ್ಠಿಯನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ಕನ್ನಡದ ಸನ್ಮಿತ್ರ ಬಂಧುಗಳೇ, ಜೈ ಜೈ ಕನ್ನಡ ಝೇಂಕಾರ, ಜೈ ಕರ್ನಾಟಕ ಹರಿಕಾರ. ಇದು ನಾವು ಕನ್ನಡ ವರ್ಣಮಾಲೆಯ ಮೊದಲ ಅಕ್ಷರ ಆ. ನಿವಾಸಿ, ಅನಿವಾಸಿ ಅಂದರೆ ನಾವು ಈ ಮಣ್ಣಿನಲ್ಲೇ ಹುಟ್ಟಿ, ಈ ಮಣ್ಣಿನಲ್ಲೇ ಬೆಳೆದು, ಈ ಮಣ್ಣಿನಲ್ಲೇ ವಿದ್ಯಾಭ್ಯಾಸ ಮಾಡಿ, ಈ ಮಣ್ಣಿನಲ್ಲಿಯೇ ಸ್ವಲ್ಪ ಕಾಲ ಕೆಲಸ ಮಾಡಿ, ಮತ್ತೆ ಯಾವುದೋ ಕಾರಣಕ್ಕೆ ಭವಿಷ್ಯ ಭವಿಷ್ಯತ್ತನ್ನು ರೂಪಿಸಿಕೊಳ್ಳೋದಕ್ಕೋಸ್ಕರ ನಾವು ನಮ್ಮ ಅಧ್ಯಕ್ಷರಂತೆ ನಮ್ಮ ಅಪ್ಪ ಅಮ್ಮ, ಬಂಧು ಮಿತ್ರರು, ಕುಟುಂಬ, ಸ್ನೇಹಿತರು ಎಲ್ಲರನ್ನೂ ಬಿಟ್ಟು ವಿದೇಶಗಳಿಗೆ ಹೋಗಿ ನೆಲೆಸ್ತೀವಿ. ಅಲ್ಲಿ ಹೋದಾಗ ನಮಗೆ ಮೊದಲಿಗೆ ಗೊತ್ತಾಗುವಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಸಾಂಸ್ಕೃತಿಕವಾಗಿ ಭಿನ್ನವಾಗಿರುತ್ತೆ. ನಾವು ಮೊದಲನೇದಾಗಿ ಕುಟುಂಬ ಸಮೇತರಾಗಿ ಹೋಗದಿದ್ರು ಒಬ್ಬರೇ ಹೋದಾಗ ನಾವು ನಮ್ಮ ಬಳಗವನ್ನು ಸೃಷ್ಟಿ ಮಾಡ್ಕೋಬೇಕಾಗತ್ತೆ. ಆಗ ನಮ್ಮ ನೆರವಿಗೆ ಬರುವುದೇ ನಮ್ಮ ಕನ್ನಡ ಭಾಷೆ. ಆ ಕನ್ನಡ ಭಾಷೆ ಯಾರಾದರೂ ನಮ್ಮ ಮಾತಾಡೋರು ನಮ್ಮ ಕಂಡ್ರೆ ಅಥವಾ ನಮ್ಮ ಕಿವಿಗೆ ಬಿದ್ದರೆ ಆಗ ಸಂತೋಷ ಅಷ್ಟಿಷ್ಟಲ್ಲ. ಯಾಕೆಂದ್ರೆ ಕನ್ನಡ ಭಾಷೆಯೇ ಧಾತು, ಕನ್ನಡ ಭಾಷೆಯೇ ಸೇತು. ಹೀಗಾಗಿ ಕನ್ನಡವೇ ನಮ್ಮನ್ನೆಲ್ಲ ಒಟ್ಟಾಗಿ ಸೇರಿಸುವಂಥದ್ದು ವಿದೇಶಗಳಲ್ಲಿ ಕೂಡ. ವಿದೇಶಗಳಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಬದುಕು ಖಂಡಿತ ಹಸನಾಗಿರುವುದಿಲ್ಲ. ಬಹುಶಃ ಬಹುತೇಕ ಮಂದಿಗೆ ಓ ಅವನು ಫಾರಿನಲ್ಲಿ ಇದ್ದಾನೆ, ಅವನಿಗೇನಪ್ಪ ಕಡಿಮೆ, ಅವ್ರಿಗೇನಪ್ಪ ಕಡಿಮೆ ಅಂತ ಒಂದು ಭಾವನೆ ಇರುತ್ತೆ. ಅದು ಒಪ್ಪಲೂಬಹುದು, ಒಪ್ಪುತ್ತಲೇ ಇರಬಹುದು. ಎಲ್ರಿಗೂ ಅದು ಆ ಭಾಗ್ಯ ಇರೋದಿಲ್ಲ. ವಿಶೇಷವಾಗಿ ನಾನಿವತ್ತು ನಾನು ವಿದೇಶಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಕೊಲ್ಲಿ ರಾಷ್ಟ್ರಗಳಲ್ಲಿರುವಂತಹ ಶ್ರಮಿಕ ವರ್ಗ, ನಾವೆಲ್ಲರೂ ಕಾರ್ಮಿಕರೇ, ಆದ್ರೆ ಶ್ರಮಿಕ ವರ್ಗ ಅಂದ್ರೆ ಬಿಸಿಲಲ್ಲಿ ಹೊರಗಡೆ ಬಯಲಲ್ಲಿ ಕೆಲಸ ಮಾಡುವಂತ ಶ್ರಮಿಕ ವರ್ಗದ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು. ಅವರು ಇಲ್ಲಿ ಕುಟುಂಬವನ್ನ ಬಿಟ್ಟು ಅಲ್ಲಿಗೆ ಹೋಗಿ ಕೆಲಸಕ್ಕೆ ಸೇರ್ತಾರೆ. ಆದ್ರೆ ಅವರಿಗೆ ಏನೋ ಒಂದು ವೇತನ ನಿಗದಿ ಆಗಿರುತ್ತೆ. ಆ ವೇತನ ಅವರಿಗೆ ಸರಿಯಾಗಿ ಸಿಗುತ್ತೋ ಇಲ್ವೋ ಅಂತ ಖಂಡಿತ ಅವರೇ ಹೇಳ್ಬೇಕು. ಮತ್ತೆ ಅವರು ವಾಸಿಸುವ ಸ್ಥಳಗಳು ಅಂದ್ರೆ ಕ್ಯಾಂಪ್ಗಳಂತ ಹೇಳ್ತೀವಲ್ಲ, ಅದು ಕೂಡ ಬಹಳ ಸುಸ್ಥಿತಿಯಲ್ಲಿ ಇರೋದಿಲ್ಲ. ಕೆಲವು ಕಡೆ ಅಂತೂ ವಾಸಕ್ಕೆ ಯೋಗ್ಯವಾಗಿ ಕೂಡ ಇರೋದಿಲ್ಲ. ಮತ್ತೆ ವೇತನವನ್ನ ಪ್ರತಿ ತಿಂಗಳು ಪಾವತಿ ಆಗುತ್ತೋ ಇಲ್ಲೋ ಅನ್ನೋ ಖಚಿತ ಕೂಡ ಇರೋದಿಲ್ಲ. ಹೀಗಾಗಿ ಮತ್ತೆ ಅವರಿಗೆಲ್ಲ ವಿಶೇಷವಾಗಿ ಶ್ರಮಿಕ ವರ್ಗಕ್ಕೆ ಎರಡು ವರ್ಷಕ್ಕೊಮ್ಮೆ ಸ್ವದೇಶಕ್ಕೆ ಬರುವ ಒಂದು ಅವಕಾಶ ಇರುತ್ತೆ. ಅದು ಕೆಲಸ ಮಾಡಿಸಿಕೊಳ್ಳುವ ಸಂಸ್ಥೆಗಳು ಅವರನ್ನ ವಿಮಾನದರ ವಿಮಾನಯಾನದ ಟಿಕೆಟ್ ಅನ್ನು ಕೊಟ್ಟು ಅವ್ರಿಗೆ ಕಳ್ಸ್ ಕರ್ಸ್ಕೋಬೇಕು. ಅದು ಕೂಡ ಕೆಲವು ಕಡೆ ಅದು ನೆರವೇರ್ತಾ ಇಲ್ಲ. ಹೀಗಾಗಿ ನಾನು ಏನಪ್ಪ ಹೇಳ್ತೀನಿ ಅಂತಂದ್ರೆ, ಮೊದಲನೇ ಸಮಸ್ಯೆ, ಇಲ್ಲಿಂದ ಯಾರು ವಿದೇಶಗಳಿಗೆ ಹೋಗ್ತಾರೆ ಮತ್ತೆ ವಿದೇಶಗಳಿಂದ ರಜೆ ಮೇಲೆ ಬರ್ತಾರೆ ಅಥವಾ ಮತ್ತೆ ಪರ್ಮನೆಂಟ್ ಆಗಿ ಬರ್ತಾರೆ, ಅವ್ರದೆಲ್ಲ ಒಂದು ದಾಖಲಾತಿ ಇರಬೇಕು. ಅವರು ಹೋದಾಗ ಯಾವ ಕೆಲಸಕ್ಕೆ ಹೋಗಿ ಸೇರ್ತಾರೆ, ಮತ್ತೆ ಯಾವಾಗ ಬರ್ತಾರೆ, ಮತ್ತೆ ಯಾವಾಗ ಹೋಗ್ತಾರೆ, ಈ ದಾಖಲಾತಿ ನಮ್ಮಲ್ಲಿ ಒಂದು ವ್ಯವಸ್ಥೆ ಆಗಬೇಕು. ಅದಕ್ಕೆ ವಿಶೇಷವಾಗಿ ನಾನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಅಲ್ಲಿನ ಕನ್ನಡ ಸಂಘಟನೆಗಳು ಜೊತೆಗೆ ಕರ್ನಾಟಕ ಸರ್ಕಾರ, ಮತ್ತೆ ಈಗ ಒಂದು N R I Karnataka forum ಅಂತ ಬೇರೆ ಇದೆ ಅದು, ಆ ಎಲ್ಲ ಸಂಸ್ಥೆಗಳು ಒಡಗೂಡಿ ನಮ್ಮ ಶ್ರಮಿಕ ವರ್ಗದ ಕನ್ನಡಿಗರನ್ನ ಹೆಚ್ಚಿನ ರೀತಿಯಲ್ಲಿ ಈ ನೋಂದಣಿ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಅವಕಾಶ ಕಲ್ಪಿಸಿಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಅವರು ಅವ್ರ ಮಕ್ಕಳನ್ನ ಬಿಟ್ಬಿಟ್ಟು ಹೋಗಿರ್ತಾರೆ, ಮತ್ತೆ ಮಕ್ಕಳನ್ನ ಅಲ್ಲಿ ಓದಿಸ್ಲಿಕ್ಕೆ ಅವಕಾಶ ಇಲ್ಲ. ವಿಶೇಷವಾಗಿ ಕೊಲ್ಲಿ ರಾಷ್ಟ್ರಗಳಲ್ಲಿ central syllabus, C B S E syllabus ಅಲ್ಲಿ ಟ್ವೆಲ್ತ್ ವರೆಗೆ ಅಂದ್ರೆ ಹನ್ನೆರಡನೇ ತರಗತಿವರೆಗೆ ಓದ್ಬೋದು, ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿ ಓದ್ಬೋದು. ಮತ್ತೆ ನಂತರ ಕೂಡ ಈಗ ಮುಂದಿನ ಹೆಚ್ಚಿನ ವ್ಯಾಸಂಗಕ್ಕೆ ಕೂಡ ಅವಕಾಶಗಳಿದೆ. ಆದ್ರೆ ಒಂದರಿಂದ ಹನ್ನೆರಡನೇ ತರಗತಿ ನಂತರ ಏನು ನಾವು ಓದ್ಲಿಕ್ಕೆ ಅವಕಾಶ ಇದೆ, ಕಾರ್ಮಿಕ ಶ್ರಮಿಕ ವರ್ಗಕ್ಕೆ ಅದು ಸಾಧ್ಯವಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಕುಟುಂಬಗಳನ್ನ ಕರ್ಕೊಂಡ್ ಬರಕ್ಕಾಗಲ್ಲ, ಮಕ್ಕಳನ್ನ ಅವ್ರ ಜೊತೆಲಿ ಇಟ್ಕೊಳಕ್ಕಾಗಲ್ಲ, ಶಾಲೆಗಳಿಗೆ ಸೇರ್ಸಕ್ಕಾಗಲ್ಲ. ಹೀಗಾಗಿ ಅವರಿಗೆ ಆ ತರದ ವರ್ಗದವರಿಗೆ ನಮ್ಮ ಇಲ್ಲಿನ ಉನ್ನತ ಮಟ್ಟದ ಶಿಕ್ಷಣದಲ್ಲಿ ಬೇರೆ ರೀತಿಯ ಅವಕಾಶಗಳನ್ನ ಕೊಡಬೇಕು. ಹೀಗಾಗಿ ಅವರು ಕೂಡ, ಯಾಕಂದ್ರೆ ಅಲ್ಲಿ ವಿದೇಶಕ್ಕೆ ಹೋದವರೆಲ್ಲ ಶ್ರೀಮಂತರೇನೋ ಖಂಡಿತ ಅಲ್ಲ, ಇಲ್ಲಿ ಏನು ದುಡಿತು ಅಲ್ಲಿಗೆ ಸ್ವಲ್ಪ ಹೆಚ್ಚಾಗಿ ದುಡಿದ್ರು ಕೂಡ ಕಷ್ಟಪಟ್ಟು ದುಡಿದು ಆ ತಮ್ಮ ಮಕ್ಕಳನ್ನ ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳನ್ನ ಸಾಕ್ತಾ ಇರ್ತಾರೆ, ಕುಟುಂಬನ ಸಾಕ್ತಾ ಇರ್ತಾರೆ. ಹೀಗಾಗಿ ಅದನ್ನ ಆ ನಮ್ಮ ಸಾಹಿತ್ಯ ಪರಿಷತ್ತಿನ ಈ ಗೋಷ್ಠಿಯ ಮುಖಾಂತರ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಈ ಒಂದು ಅವಕಾಶವನ್ನ ನಮ್ಮ ಶ್ರಮಿಕ ವರ್ಗಕ್ಕೆ ಕಲ್ಪಿಸಿಕೊಡ್ಬೇಕು. ಆಮೇಲೆ ವಿಮಾನ ದರದ ದರಗಳನ್ನ ನೋಡ್ಬಿಟ್ರೆ ಒಂದೊಂದ್ಸಲಿ ಬಹಳ ಭಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಯದ್ವಾ ತದ್ವಾ ಆ ವಿಮಾನ ದರಗಳನ್ನ ಏರಿಸ್ತಾ ಇರ್ತಾರೆ, ಅದು ಸೀಸನಲ್ ಟ್ಯಾರಿಫ್ ಅಂತ ಹೇಳಿ ಇಟ್ಕೊಟ್ಟು. ಹೀಗಾಗಿ ಅವರು ಯಾವಾಗ ಬೇಕಾದಾಗ ಅಥವಾ ಎರಡು ವರ್ಷಕ್ಕೊಮ್ಮೆ ಬರಬೇಕಾದ್ರೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಹೀಗಾಗಿ ಅದ್ರ ಕಡೆ ಕೂಡ ನಾವು ಕೇಂದ್ರ ಸರ್ಕಾರದ ಮುಖಾಂತರ ಒಂದು ನಿಯಮಿತವಾದ ಒಂದು ಚೌಕಟ್ಟಿನಲ್ಲಿ ಆ ದರಗಳನ್ನ ಯಾವಾಗ್ಲೂ ನಿಗದಿಪಡಿಸಬೇಕು. ಮತ್ತೆ ಆ ಸೌಲಭ್ಯ ಅತ್ಯಂತ ಕಡಿಮೆ ಸ್ತರದಲ್ಲಿ ವೇತನ ಪಡೆಯುವಂತ ಒಬ್ಬ ಉದ್ಯೋಗಿ ಕನ್ನಡಿಗನು ಕೂಡ ಸಿಗಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ನಾವು ಹೊರಗಡೆ ಇದೀವಿ ಅಂತ ಹೇಳಿದ್ರೆ ನಮ್ಮ ಇಲ್ಲಿನ ಅಂಚೆ ಕಚೇರಿಗಳಲ್ಲಿ, ಜೀವ ವಿಮೆಗಳಲ್ಲಿ ನಾವು ಅದನ್ನ ನಮ್ಮ ಏನೊಂದು ಅಕೌಂಟ್ ಓಪನ್ ಮಾಡೋಕೆ ಅದಕ್ಕೊಂದು ಅವಕಾಶ ಇಲ್ಲ. ನಾವು ವಿದೇಶದಲ್ಲಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮನ್ನ ಬ್ರಾಕೆಟ್ ಇಂದ ಹೊರಗಿಟ್ಬಿಡ್ತಾರೆ. ಇದ್ರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಬೇಕು. ನಾವು ಎನ್ ಆರ್ ಐಸ್ ಆದ್ರೂ ಕೂಡ ಈ ಎಲ್ಲ ಅಂಚೆ ಕಚೇರಿ, ಜೀವ ವಿಮೆಗಳಲ್ಲಿ ಕೂಡ ನಮಗೆ ಅವಕಾಶ ಕೊಡುವಂತ, ಉಳಿತಾಯ ಮಾಡುವಂತಹ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತೆ ಶೈಕ್ಷಣಿಕವಾಗಿ ನಾವು ಅಲ್ಲಿ ಕನ್ನಡ ಕಲಿಕೆಯನ್ನ ನಾವು ಸಂಘ ಸಂಸ್ಥೆಗಳು ಮಾಡ್ತೀವಿ. ಮತ್ತೆ ಕೆಲವು ರಾಷ್ಟ್ರಗಳಲ್ಲಿ ಶಾಲೆಗಳಲ್ಲಿ ಕೂಡ ಕನ್ನಡವನ್ನ ಭಾಷೆಯನ್ನಾಗಿ ಬೋಧಿಸುವ ಒಂದು ಅವಕಾಶ ಇದೆ. ಕನ್ನಡದ ಮಕ್ಕಳು ಈಗ ವಿಶೇಷವಾಗಿ ನಾನಿರುವಂತಹ ದೋಹಾ ಕತಾರ್ನಲ್ಲಿ ಕನ್ನಡ ಕನ್ನಡವನ್ನ ಭಾಷೆಯನ್ನಾಗಿ ಕಲಿಯುವಂತ ಅವಕಾಶ ಇದೆ. ನಮ್ಮ ಆಸ್ಟ್ರೇಲಿಯಾದಿಂದ ಬಂದ ಮಿತ್ರರು ಹೇಳ್ತಾ ಇದ್ರು, ಅದನ್ನ ಕನ್ನಡವನ್ನ ಅವರು ಒಂದು ಭಾಷೆಯನ್ನ ಕಲಿಯೋದಕ್ಕೆ ಒಂದು ಅವಕಾಶ ಇದೆ, ಆದ್ರೆ ಅದನ್ನ ಕರಿಕ್ಯುಲಮ್ ಅಲ್ಲಿ ಪಠ್ಯವಾಗಿ ಅದನ್ನ ಕಲಿಯೋದಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಅದನ್ನು ಕೂಡ ಅವಕಾಶ ಮಾಡಲಿಕ್ಕೆ ನಾವು ಸರ್ಕಾರದ ವತಿಯಿಂದ ಯಾವ ರೀತಿ ಒತ್ತಡ ಹಾಕ್ಬೋದು, ಅವಕಾಶ ಕಲ್ಪಿಸೋದು, ಅದನ್ನು ಕೂಡ ಮಾಡಬೇಕು. ಆಮೇಲೆ ವಿಶೇಷವಾಗಿ ನಾನು ಅವಾಗಲೇ ಹೇಳಿದೆ, ಕ್ಯಾಂಪ್ಗಳಲ್ಲಿನ ದುಸ್ಥಿತಿ. ಅದನ್ನ ನಾವು ಸುಮಾರು ಕಡೆ ನಾವು ನಮ್ಮ ಕತಾರ್ದಲ್ಲಿ ಇಂಡಿಯನ್ ಕಮ್ಯುನಿಟಿ ಬೆನವಲೆಂಟ್ ಫೋರಂ ಅಂತಿದೆ, ಆ ಮುಖಾಂತರ ಸುಮಾರು ಜನ ಶ್ರಮಿಕ ವರ್ಗಕ್ಕೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಭಾರತೀಯ ಅದು ಭಾರತೀಯ ಮಟ್ಟದ ಸಂಸ್ಥೆ ಅದು. ಕನ್ನಡಿಗರು ಕೂಡ ಅದ್ರಲ್ಲಿ ಬಂದ್ರೆ ಕನ್ನಡಿಗರು ಕೂಡ ಆ ಸೌಲಭ್ಯ ಸಿಗ್ತಾ ಇದೆ. ಹೀಗಾಗಿ ನಾವು ಶೈಕ್ಷಣಿಕ ಶೈಕ್ಷಣಿಕವಾಗಿ ನಾವು ಏನೋ ಒಂದು ಕನ್ನಡ ಕಲಿಸೋದು ಒಂದೇ ಅಲ್ಲ, ಶ್ರಮಿಕ ವರ್ಗಕ್ಕೆ ಒಂದು ಏನೋ ಒಂದು ಅವರಿಗೆ ಸುಸ್ಥಿತಿಯನ್ನು ಕಲ್ಪಿಸೋದಕ್ಕೆ ಅದೊಂದೇ ಕಾರಣ ಅಲ್ಲ, ಸಾಮಾಜಿಕವಾಗಿ ನಾವು ಅವರಿಗೆ ಒಂದು ರೀತಿಯ ಭದ್ರತೆಯನ್ನು ಕೊಡಬೇಕು. ವಿದೇಶಗಳಿಂದ ಬಂದ ಮೇಲೆ ಸುಮಾರು ವರ್ಷ ಅಲ್ಲಿ ಕೆಲಸ ಮಾಡಿದ್ಮೇಲೆ ಅಕಸ್ಮಾತ್ ಏನ ಕೆಲಸ ಮಾಡಕ್ಕೆ ಅವರಿಗೆ ವಯಸ್ಸು ಮತ್ತೆ ಅವಕಾಶ ಇದ್ರೆ ಅದಕ್ಕೆ ಕೆಲವು ಸಂಸ್ಥೆಗಳಲ್ಲಿ, ವಿಶೇಷವಾಗಿ ಖಾಸಗಿ ಸಂಸ್ಥೆಗಳಲ್ಲಿ ಅದನ್ನ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ಮತ್ತೆ ಸಾಂಸ್ಕೃತಿಕವಾಗಿ ಬಹುಶಃ ನಮ್ಮ ಎಲ್ಲ ವಿದೇಶ ಸಂಘ ಸಂಸ್ಥೆಗಳು ಕನ್ನಡವನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದಾರೆ, ಕನ್ನಡವನ್ನ ಹೆಚ್ಚಾಗಿ ಆರಾಧಿಸ್ತಾ ಇದ್ದಾರೆ. ಹೀಗಾಗಿ ನಮ್ಮ ಸಾಹಿತ್ಯ ಪರಿಷತ್ತು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತೆ ಕರ್ನಾಟಕ ಸರ್ಕಾರ ಇವರೆಲ್ಲ ಜಂಟಿಯಾಗಿ ವರ್ಷಕ್ಕೊಮ್ಮೆ ಅಥವಾ ಆರು ತಿಂಗಳಿಗೊಮ್ಮೆ ಕನ್ನಡ ಕನ್ನಡದ ಬಗ್ಗಿನ ಶಿಬಿರಗಳನ್ನ, ಕಾರ್ಯಾಗಾರಗಳನ್ನ ಮಾಡಿದ್ರೆ ಇನ್ನಷ್ಟು ಕನ್ನಡವನ್ನ ಅಭಿವೃದ್ಧಿ ಪಡಿಸಲಿಕ್ಕೆ, ಕನ್ನಡವನ್ನ ಬೆಳೆಸಲಿಕ್ಕೆ, ಉಳಿಸ್ಲಿಕ್ಕೆ ಸಹಾಯ ಆಗುತ್ತೆ. ಹೀಗಾಗಿ ನಾವು ಈ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ವಿದೇಶಿ ಗೋಷ್ಠಿಯಲ್ಲಿ ಈ ಎಲ್ಲ ಸಮಸ್ಯೆಗಳನ್ನ ನಾವು ಅಲ್ಲಿನ ಸಂಘ ಸಂಸ್ಥೆಗಳ ಮೂಲಕ ಪರಿಷತ್ತು, ಅಭಿವೃದ್ಧಿ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಎಲ್ಲರೂ ಜಂಟಿಯಾಗಿ ಮಾಡಿದ್ರೆ ನಾವು ಈ ಸಮಸ್ಯೆಗಳಿಗೆ ತಕ್ಕ ಮಟ್ಟಿನ ಪರಿಹಾರ ಕಂಡುಕೊಳ್ಬಹುದು ಅಂತ ಹೇಳ್ತಾ, ಮತ್ತೊಮ್ಮೆ ಮಂಡ್ಯದ ಸಕ್ಕರೆಯ ನಾಡಿನ ಅಕ್ಕರೆಯ ಎಲ್ಲ ಬಂಧುಗಳಿಗೆ ಕನ್ನಡದ ಒಕ್ಕಲ ಧ್ವನಿಯಾಗಿ ನಾನು H K Madhu ನನ್ನ ಮಾತುಗಳಿಗೆ ವಿರಾಮ ನೀಡುತ್ತಿದ್ದೇನೆ. ನಮಸ್ಕಾರ. ಜೈ ಕರ್ನಾಟಕ, ಜೈ ಕನ್ನಡ, ಜೈ ಹಿಂದ್.